ಸರ್, ಪಬ್ಲಿಕ್ನಲ್ಲಿ ಸಿಗರೇಟ್ ಸೇದ್ಬೇಡ ಅಂತ ನೀವು ಹೇಳ್ತೀರಲ್ಲ, ಇದು ನಿಮ್ಮ ದುಡ್ಡು ಕೊಟ್ಟಿದ್ದಲ್ಲ, ನಾನು ಕಷ್ಟಪಟ್ಟು ದುಡ್ಡಿದು. ಬೀಡಿ ಅಂಗಡಿಯಲ್ಲಿ ಕಾಸು ಕೊಟ್ಟರೆ ಸುಮ್ಮನೆ ಸೈಲೆಂಟಾಗಿ ಹೋಗ್ತೀರಾ, ಅವ್ರು ಕೊಟ್ಟಿಲ್ಲ ಅಂದರೆ ನಮ್ಮ ಹತ್ರ ಬಂದು ತೊಂದರೆ ಕೊಡ್ತೀರಾ? ಪಬ್ಲಿಕ್ನಲ್ಲಿ ಸಿಗರೇಟ್ ಸೇದ್ಬೇಡ ಅಂತ ನೀವು ಹೇಳ್ತೀರಲ್ಲ, ಸಿಗರೇಟ್ ಅಂಗಡಿ ಯಾಕೆ ಮಡಗಿದ್ದೀರಾ ನೀವು? ಬೀಡಿ ಅಂಗಡಿ ಯಾಕೆ ಮಡಗಿದ್ದೀರಾ? ಅವನ್ನೆಲ್ಲ ಕ್ಲೋಸ್ ಮಾಡಿ. ನಾವು ಸಿಗರೇಟ್ ಸೇದಲ್ಲ, ನಾವು ಕಷ್ಟಪಟ್ಟು ಹಣ ಕೊಟ್ಟು ನಾವು ಸೇದ್ತಾ ಇದ್ದೀವಿ. ಸೇದಬೇಡ ಅಂತ ಹೇಳ್ತೀರಾ ಪಬ್ಲಿಕ್ನಲ್ಲಿ. ಸ್ಟೇಷನ್ಗೆ ಒಂದು ಫೈನ್ ಕಟ್ಟು ಅಂತಾರೆ, ಯಾಕೆ ಫೈನ್ ಕಟ್ಬೇಕು ನಿಮಗೆ? ಹಾಂ, ಪ್ರತಿಯೊಂದು ಅಂಗಡಿಗಳ್ನ ಬಂದ್ ಮಾಡಿ. ಸಿಗರೇಟ್ ಸೇದಿರಲ್ಲ, ನಾವು ಬಂದು ಸೇದಲ್ಲ, ಯಾಕೆ ನಾವು ನಿಮಗೆ ಕಾಸು ಕೊಡಬೇಕು? ನಿನ್ನ ರಿವಾಲ್ವನ್ಗೆ ನಾನು ಭಯ ಬೀಳ. ಹಾಂ, ನಿಮ್ಮ ರಿವಾಲ್ವ್ ಭಯ ಸೂಟ್ ಮಾಡ್ತೀಯಾ? ಸೂಟ್ ಮಾಡು. ನಿಮ್ಮಂಥ ಪೊಲೀಸ್ ಆಫೀಸರ್ ನಾವು ಭಯ ಬೀಳಲ್ಲ. ನಾನು ಬರಲ್ಲ ಸ್ಟೇಷನ್ಗೆ. ಬಿಡಲ್ಲ ಅಂದರೆ ನಿನ್ನಲ್ಲಿರೋ ಗನ್ನಲ್ಲಿ ನಿನಗೆ ಸೂಟ್ ಮಾಡಿ ಸಾಯಿಸಿ ಜೈಲಿಗೆ ಹೋಗ್ತೀನಿ. ಸಿಗರೇಟ್ ಗಾಗಿ ಪೊಲೀಸ್ ಸತ್ತ ಅಂತ ಹೆಸರು ಬರ್ತದೆ. ನಿನ್ನ ಹೆಂಡ್ತಿ ಮಕ್ಕಳು ತಬ್ಲಿ ಆಗ್ತಾರೆ. ಆಗದು ಬೇಡ ಅಂದರೆ ಹೋಗು. ಆಗಬೇಕು ಅಂದರೆ ನನ್ನ ಗನ್ ತೋರಿಸು, ನೀನಿಲ್ಲೇ ಸೂಟ್, ನಿನ್ನ ಗನ್ನಲ್ಲಿ ನಿನಗೆ ಸೂಟ್ ಮಾಡಿ ಸಾಯಿಸ್ತೀನಿ. ಚಾಲೆಂಜ್ ಕಟ್ತೀಯಾ? ನಾನು ಮುಟ್ಟೋರೆಲ್ಲ ಹೊಂಟೋದ್ರು, ನೀನೀಗ ಉಟ್ಕೊಂಡಿದೀಯಾ? ಮೊದಲು ನಾನು ಹೇಳಿದ್ದು ಮಾಡು, ಸಿಗರೇಟ್ ಅಂಗಡಿ ಬಂದ್ ಮಾಡು. ಸಾವಿರಾರು ಜನ ಬದುಕ್ತಾರೆ, ಕಾಯಿಲೆ ಬರೋದು ಅವಾಯ್ಡ್ ಆಗುತ್ತೆ. ನಮ್ಮ ಹತ್ರ ಸಿಗರೇಟ್ ಸೇದ್ಬಿಟ್ರೆ ನಾವು ಒಬ್ಬರಿಂದ ನಿಮಗೆ ದೇಶ ಕೆಟ್ಟೋಗ್ಬಿಡಲ್ಲ. ಮೊದಲು ಸಿಗರೇಟ್ ಅಂಗಡಿ ಬಂದ್ ಮಾಡು, ಆಮೇಲೆ ಬಂದು ನ್ಯಾಯ ಕೇಳು. ಹಾಂ.